ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಎರಡು ದಶಕಗಳ ನಂತರ ಮೊದಲ ಬಾರಿಗೆ ಮಹಿಳಾ ಅಧ್ಯಕ್ಷ ಆಯ್ಕೆ. ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಸಮಾನ ಮನಸ್ಕರ ತಂಡದ ಸುಮಿತಾ ಹಿರೇಮಠ್ ಮೇಡಮ್ ಅವರು ಸರ್ವಾನುಮತದಿಂದ ಆಯ್ಕೆಯಾದರು. ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳಾ ಸದಸ್ಯರನ್ನು ಹೊಂದಿರುವ ಈ ಸೊಸೈಟಿಯ ನಿರ್ದೇಶಕ ಮಂಡಳಿಯ ಚುನಾವಣೆಯಲ್ಲಿ ಈ ಬಾರಿ ಆರು ಮಹಿಳಾ ನಿರ್ದೇಶಕರಾಗಿಗಳಾಗಿ ಆಯ್ಕೆಯಾಗಿದ್ದು, ಎರಡು ದಶಕಗಳ ನಂತರ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಸಿಫ್ ಸವನೂರ್ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಸರ್ವಾನುಮತದಿಂದ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಎಂ ಆರ್ ಕಬ್ಬೇರ್, ಶಕುಂತಲಾ ಅರ್ಮನಿ, ಶ್ರೀದೇವಿ ದ್ಯಾಮ ದ್ಯಾವನಗೌಂಡ, ಪ್ರಭಾವತಿ ನಿಂಬನಗೌಡ್ರ, ಮಂಜುಳಾ ಹಾರಿಕಾಪ್, ಜಬೀನಾ ಹು- ಹುನಗುಂದ್, ಎಚ್ ಎಂ ದೊಡಮನಿ, ನೀಲಪ್ಪ ರ- ಕಟ್ ಕಟ್ಟಿಮನಿ, ಡಾಕ್ಟರ್ ಮಹೇಶ್ ಬಾಳಗಿ, ಪ್ರಕಾಶ್ ರಾಠೋಡ್, ಇರ್ಫಾನ್ ಕವಲ್ಗೇರಿ, ಪಿ ಎಫ್ ಗುಂಡನಕಟ್ಟೆಯವರು ಉಪಸ್ಥಿತರಿದ್ದರು. ಚುನಾವಣಾಧಿಕಾರಿಯಾಗಿ ಸಲೀಂ ಮುಲ್ಲಾ ಅವರು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು.